ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು mumthas. ಪ್ರತಿನಿತ್ಯ ಬೆಳಗಿನಿಂದ ರಾತ್ರಿ ಮಲಗುವವರೆಗೂ ಕೂಡ ನಮ್ಮಲ್ಲಿ ಹೊಸ ಶಕ್ತಿ, ಹೊಸ ಚೈತನ್ಯವನ್ನು ತುಂಬಲು, ಮನಸ್ಸು ನಿರಾಳವಾಗಲು, ಆರೋಗ್ಯವನ್ನು ಸುಧಾರಿಸೋದಕ್ಕೆ, ಹಾಗೆ ಯಾವುದೇ ಅಡೆತಡೆ ಇಲ್ಲದೆ ಕೆಲಸವನ್ನ ಮುಂದುವರಿಸೋದಕ್ಕೆ ಹೇಳುವಂತಹ ಸಾವಿರಾರು ಶ್ಲೋಕಗಳಿವೆ. ಹಾಗಾಗಿ ಇವತ್ತು ನಾವು ವಿಷ್ಣು ಶ್ಲೋಕವನ್ನು ನೋಡೋಣ. ಕಾಯೇನ ವಾಚ ಮನಸೇಂ ದ್ರಿಯೈರ್ವಾ ಬುದ್ಧ್ಯಾತ್ಮನ ವಾ ಪ್ರಕೃತೇಹ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಇಲ್ಲಿ ಕಾಯೇನ ವಾಚ, ಕಾಯ ಅಂದ್ರೆ ದೇಹ, ವಾಚ ಅಂದ್ರೆ ಮಾತಿನೊಂದಿಗೆ, ಕಾಯೇನ ವಾಚ ಅಂದ್ರೆ ಏನೇ ಮಾಡಿದ್ರು ಕೂಡ ಅದು ದೇಹ ಮತ್ತು ಮಾತಿನ ಜೊತೆ. ಮನಸೇಂದ್ರಿಯ ಇರುವ, ಮನಸ ಅಂದ್ರೆ ಮನಸ್ಸು, ಇಂದ್ರಿಯ ಅಂದ್ರೆ ಇಂದ್ರಿಯಾಂಗ, ವಾ ಅಂದ್ರೆ ಅಥವಾ. ಹಾಗಾಗಿ ಮನಸೇಂದ್ರಿಯ ಇರುವ ಅಂದ್ರೆ ಯಾವುದನ್ನೇ ಮಾಡಿದ್ರು ಕೂಡ ಅದು ಮನಸ್ಸು ಅಥವಾ ಇಂದ್ರಿಯಗಳ ಅಂಗಗಳೊಂದಿಗೆ. ಬುದ್ಧ್ಯಾತ್ಮನ, ಬುದ್ಧಿ ಅಂದ್ರೆ ಬುದ್ಧಿಶಕ್ತಿ, ಆತ್ಮ ಅಂದ್ರೆ ಆತ್ಮ ಅಥವಾ ಮನಸ್ಸಿನ ಭಾವನೆಗಳು. ಹಾಗಾಗಿ ಬುದ್ಧ್ಯಾತ್ಮನ ಅಂದ್ರೆ ಏನೇ ಮಾಡಿದ್ರು ಕೂಡ ಅದು ಬುದ್ಧಿಶಕ್ತಿ ಅಥವಾ ಹೃದಯದ ಭಾವನೆಗಳೊಂದಿಗೆ. ವಾ ಅಂದ್ರೆ ಅಥವಾ, ಪ್ರಕೃತೇಹೇ ಸ್ವಭಾವಾತ್ ಅಂದ್ರೆ ನೈಸರ್ಗಿಕದಿಂದ ಅಥವಾ ಪರಿಸರದಿಂದ ಮನಸ್ಸಿನ ಪ್ರವೃತ್ತಿಗಳು. ಇಲ್ಲಿ ಪ್ರಕೃತೇಹ ಅಂದ್ರೆ ಪ್ರಕೃತಿ ಅಥವಾ ನೈಸರ್ಗಿಕ ಅಂತ ಹೇಳ್ಬಹುದು. ಸ್ವಭಾವ ಅಂತಂದ್ರೆ ಸಹಜ ಅಥವಾ ಅಂತರ್ಗತ ಸ್ವಭಾವ ಅಂತ ಹೇಳ್ಬಹುದು. ಹಾಗಾಗಿ ಪ್ರಕೃತೇಹ ಸ್ವಭಾವ ಅಂತಂದ್ರೆ ನೈಸರ್ಗಿಕದಿಂದ ಅಥವಾ ಪರಿಸರದಿಂದ ಮನಸ್ಸಿನ ಪ್ರವೃತ್ತಿಗಳು ಅಥವಾ ಅಂತರ್ಗತ ಸ್ವಭಾವ ಅಂತ. ಕರೋಮಿ ಅಂದ್ರೆ ನಾನು ಮಾಡ್ತೇನೆ. ಯದ್ಯತ್ ಸಕಲಂ, ಇಲ್ಲಿ ಯದ್ಯತ್ ಅಂದ್ರೆ ಏನೇ ಇರಲಿ, ಸಕಲಂ ಅಂದ್ರೆ ಎಲ್ಲ. ಹಾಗಾಗಿ ಯದ್ಯತ್ ಸಕಲಂ ಅಂದ್ರೆ ಏನೇ ಇರಲಿ ಎಲ್ಲವೂ ಕೂಡ ಮಾಡುತ್ತೇನೆ. ಪರಸ್ಮೈ ಪರಮಾತ್ಮನಿಗೆ, ನಾರಾಯಣ ಏತಿ, ಇಲ್ಲಿ ನಾರಾಯಣ ಅಂದ್ರೆ ಭಗವಾನ್ ಶ್ರೀನಾರಾಯಣ, ಇತಿ ಅಂದ್ರೆ ಈ ರೀತಿಯಲ್ಲಿ ಅಥವಾ ಹೀಗೆ. ಹಾಗಾಗಿ ನಾರಾಯಣ ಏತಿ ಅಂದ್ರೆ ಶ್ರೀನಾರಾಯಣನಿಗೆ ಈ ರೀತಿಯಲ್ಲಿ, ಸಮರ್ಪಯಾಮಿ ನಾನು ಶರಣಾಗುತ್ತೇನೆ. ಹಾಗಾಗಿ ಪೂರ್ತಿ ಅರ್ಥವನ್ನ ನೋಡೋದಾದ್ರೆ ನಾನು ದೇಹ, ಮಾತು, ಮನಸ್ಸು ಅಥವಾ ಇಂದ್ರಿಯ ಅಂಗಗಳೊಂದಿಗೆ ಏನೇ ಮಾಡಿದ್ರೂ ಕೂಡ ಬುದ್ಧಿಯ ತಾರತಮ್ಯದಿಂದ ಅಥವಾ ಹೃದಯದ ಆಳವಾದ ಭಾವನೆಗಳಿಂದ ಅಥವಾ ಮನಸ್ಸಿನ ಅಸ್ತಿತ್ವದಲ್ಲಿರುವಂತಹ ಪ್ರವೃತ್ತಿಗಳಿಂದ ನಾನು ಯಾವುದೇ ಕೆಲಸವನ್ನ ಮಾಡಬೇಕಾದ್ರೂ ಕೂಡ ಮಾಲೀಕತ್ವವಿಲ್ಲದೆ ನಾನು ಮಾಡ್ತೀನಿ. ಅದನ್ನ ನಾನು ನಾರಾಯಣನ ಪಾದಗಳಿಗೆ ಸಮರ್ಪಿಸ್ತೇನೆ. ಅಂದ್ರೆ ಆ ಮೂಲಕ ನಾನು ಶ್ರೀನಾರಾಯಣನಿಗೆ ಶರಣಾಗುತ್ತೇನೆ.
ವಿಷ್ಣುವಿಗೆ ಸಂಬಂಧಿಸಿದಂತಹ ಈ shloka bhagavadigita ಹಾಗೆ ಮುಕುಂದ ಮಾಲಾದಲ್ಲಿ ಕಂಡುಬರುತ್ತೆ. ಈ ಶ್ಲೋಕವನ್ನು ಪಠಿಸೋದ್ರಿಂದ ಭಗವಾನ್ ವಿಷ್ಣು ವ್ಯಕ್ತಿಯ ಅರಿವಿಲ್ಲದೆ ಮಾಡಿದಂತಹ ಪಾಪಗಳಿಂದ, ಕರ್ಮಗಳಿಂದ ವಿಮೋಚನೆಗೊಳಿಸ್ತಾನೆ. ಈ ಶ್ಲೋಕದ ನಿಯಮಿತ ಪಠಣೆಯಿಂದ ವ್ಯಕ್ತಿಯ ಮಾನಸಿಕ ಒತ್ತಡ ಕೂಡ ಕಡಿಮೆ ಆಗತ್ತೆ. ಇದಾಗಿತ್ತು ಇವತ್ತಿನ shloka ಮತ್ತು ಅದರ ಅರ್ಥ. ಮುಂದಿನ ವಾರ ಮತ್ತೊಂದು shloka ಮತ್ತು ಅದರ ಅರ್ಥದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದ್ರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.